ಹಾಂ ಆಮೇಲೆ ನೋಡಿರಿ ನೀವು ಒಳ ಮೀಸಲಾತಿಗೆ ರಿಕ್ರೂಟ್ಮೆಂಟೇ ಸ್ಟಾಪ್ ಮಾಡಿಬಿಡೋ ಇಡೀ ಸ್ಟೇಟ್ದು ಏನು ಏನು ಸರ್ಕಾರ ಅಂತೀರ ಇದು ದಿವಾಳಿ ಅಲ್ಲಪ್ಪ ಒಳ ಮೀಸಲಾತಿ ಅದೇನೋ ಕೊಡ್ತಾರೆ ಅವ್ರಷ್ಟು ಇದು ರಿಪೋರ್ಟ್ ಕೊಡ್ತಾರೆ ಅದ್ರ ಪ್ರಕಾರ ಅದು ಆಗುತ್ತೆ ಅದು ಒಳ ಮೀಸಲಾತಿ ಆಗೋ ತನಕನೋ ರಿಕ್ರೂಟ್ಮೆಂಟೇ ಇಲ್ಲ ಈಗಾಗಲೇ ಫಾರ್ಟಿ ಪರ್ಸೆಂಟ್ ಆಫೀಸರ್ಸ್ಗಳಿಲ್ಲ ಏನು ನಡೀತದೆ ಮತ್ತೆ ಆಡಳಿತ ನಿಮ್ಮದು ನಲ್ವತ್ತು ಪರ್ಸೆಂಟು ಅಧಿಕಾರಿ ನೌಕರರು ಇಲ್ಲ ಎಲ್ಲ ಔಟ್ಸೋರ್ಸಲ್ಲಿ ನಡೀತಾ ಇದೆ ಔಟ್ಸೋರ್ಸ್ ನಮ್ಗೆ ಯಾವ ಜವಾಬ್ದಾರಿಯೂ ಇಲ್ಲ ಉತ್ತರ ಕರ್ನಾಟಕ ಹಾಳಾಗೋಯ್ತು ನಿಮ್ಮಿಂದ ಹತ್ತ ಕಡೆ ಕೆಲ್ ಜನವೇ ಇಲ್ಲ ಕಣ್ರಿ ಅಲ್ಲಿ ಆಫೀಸ್ಗಳಲ್ಲಿ ಹಾಂ ಇಡೀ ಕರ್ನಾಟಕನ ಪಟಾಂಬೈ ಸಿದ್ದರಾಮಯ್ಯ ಅಯ್ಯಪ್ಪ ರಾಮ ರಾಮ ਹੋ ਅਹ ਸਾਰੇ ਗਾਇਦੇ ਤਾਂ ਕੇਂਦਰਦਲਿ ਇਵਤੋ ਬੋਤ ਕਾਇਦੇ ਨੂੰ ਤਿੱਧੂ ਪੜੀ ਵਿਧਾਇਕ ਮੰਡਲੇ ਮਾਰਤਾ ਹੈ ਤੇ ਕਾਂਗਰਸ ਉਹ ਵਿਰੋਧਾ ਮਾਰਤਾ ਹੈ ਕਿਉਂ ਯਾਦ ਨੂੰ ਬੋਤ ਬੋਤ ਕਾਇਦੇ ਤਿੱਧੂ ਪੜੀ ਉਹ ਅਸੋਧਰੇ ਕਾਬਿਲ ਐਮੈਂਡਮੈਂਟ ਸੈਂਟਰ ਦੇ ਨੜੀਤਾ ਹੈ ਨੋੜਨਾ ਨੋੜਨਾ ಹಾಂ ನಿಜ ಹೌಸಲ್ಲಿ ಸಿದ್ದರಾಮಯ್ಯ ಬಂದರು ಅವತ್ತು ನೋಡಿ ವಿಶ್ವನಾಥ್ ಕೂತಿದ್ದಾರೆ ನಾವೆಲ್ಲ ಒಟ್ಟಿಗೆ ಓದಿದವರು ಒಟ್ಟಿಗೆ ಲಾಯರು ಒಟ್ಟಿಗೆ ಇದಾದರು ಅವನು ಮೊದಲೇ ನನಗಿನ್ ಮುಂಚೆನೇ ಎಮ್ ಎಲ್ ಎ ಆಗಿಬಿಟ್ಟ ಆದರೆ ನಾನು ಸಿ ಎಮ್ ಆದೇ ಅವನೇನು ಆಡಲಿಲ್ಲ ನಾನು ಹೌದಪ್ಪ ನಾನು ನಿನ್ನಿಂದ ಕಾಂಗ್ರೆಸ್ಸಿಗೆ ಕರ್ಕೊಂಬರಿದವರು ಯಾವ ಸಿ ಎಮ್ ಆಯ್ತಿದ್ದೆ ನೀನು ನಾವೆಲ್ಲ ಸೇರಿ ಕರ್ಕೊಂಬಂದ್ವಲ್ಲ ಅದನ್ನ ಒಪ್ಕೊಂಡ್ರಲ್ಲ ಎಸ್ ಎಮ್ ಕೃಷ್ಣ ಸಾಹೇಬರು ಖರ್ಗೆ ಧರುಮ್ಸಿಂಗ್ ಮೊಯ್ಲಿ ಶ್ರಮ ಮಾಡಿ ಎಲ್ಲರ ಮನೆ ಬಾಗಿಲ್ಗೂ ತಿರುಗಿ ನಿನ್ನನ್ನು ಕರ್ಕೊಂಬಂದಿದ್ದೆ ಸಿ ಎಮ್ ಆಗಪ್ಪ ಕಾಂಗ್ರೆಸ್ಸಲ್ಲಿ ಅಂಥೇಳಿ ಹೌದಾ ನಾನು ಆಗಿದ್ದೆಪ್ಪ ಮುಂದೆ ನಾ ಏನೂ ಆಗಿಲ್ಲ ಅಂತ ನೋ ಮಿನಿಸ್ಟ್ರಾದ ಕನ್ನಡ ಸಂಸ್ಕೃತಿ ಇಲಾಖೆ ಕನ್ನಡ ಸಂಸ್ಕೃತಿ ಇಲಾಖೆ ಅಂದರೆ ಯಾರಿಗೂ ಗೊತ್ತಿಲ್ಲ ಅದನ್ನು ಅದು ಕೊಟ್ಟು ಮಾಡಿದವ ಬರೀ ನಾಲ್ಕು ಕೋಟಿ ಬಡ್ಜೆಟ್ ಇತ್ತು ಅದಕ್ಕೊಂದು ಸೆಕ್ರೆಟ್ರಿಯೇಟ್ ಕ್ರಿಯೇಟ್ ಮಾಡಿ ಇವತ್ತು ಏಳ್ನೂರು ಕೋಟಿ ಬಡ್ಜೆಟ್ ಬರ್ತಾಯಿದೆ ಅದಕ್ಕೆ ನಾವು ನಡೆಸಿದ ಇಲಾಖೆಗಳ ಫಸ್ಟ್ ಕ್ಲಾಸ ನಡೆಸಿದ್ದೀವಿ ಎಜುಕೇಷನ್ ಡಿಪಾರ್ಟ್ಮೆಂಟ್ ಇಡೀ ಇಂಡ್ಯಾದಲ್ಲಿ ನಂಬರ್ ಒನ್ ಸ್ಕೂಲ್ ಎಜುಕೇಷನ್ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಕರೆದು ನಮ್ಮನ್ನು ಸನ್ಮಾನ ಮಾಡಿದ್ರು ರಾಷ್ಟ್ರಪತಿ ಭವನಲ್ಲಿ ಯಾರು ಡಾಕ್ಟರ್ ನಮ್ಮ ಅಬ್ದುಲ್ ಕಲಾಂ ಅವರು ಹಾಂ ನಮ್ಮ ಗುರ್ತು ಬಿಟ್ಟಿದ್ದೀಯಪ್ಪ ಹೇಳಪ್ಪ ನಿಂದು ಯಾವ ಗುರ್ತು ಬಿಟ್ಟಿದ್ದೀಯ ಕೆಲಸ ಮಾಡಿದ್ದೀವಿ ನಾವು ಎಜುಕೇಷನ್ ಡಿ ಮಕ್ಕಳಿಗೆ ಇವತ್ತು ಎಂಬತ್ನಾಲ್ಕು ಲಕ್ಷ ಮಕ್ಕಳು ಊಟ ಮಾಡ್ತಾಯಿದ್ರೆ ಅನ್ನ ಹಾಕಿದ್ವಿ ಹಾಂ ನಲವತ್ತೆರಡು ಸಾವಿರ ಶಾಲೆಗಳಿಗೆ ಏಕ್ದಮ್ ಕಾಂಪೌಂಡು ಕುಡಿಯೋ ನೀರು ಶೌಚಾಲಯ ಎಸ್ ಎಲ್ ಸಿ ಹೆಣ್ಮಕ್ಳು ಶೌಚಾಲಯ ಇಲ್ಲದೆ ಬೆಳಗ್ಗೆಯಿಂದ ಸಂಜೆ ತನಕ ಕೂತು ಯಾವುದೋ ರೋಗಕ್ಕೆ ತುತ್ತಾಗ್ತಾಯಿದ್ವು ಅದೆಲ್ಲ ತಪ್ಪಿಸಿದ್ವಿ ನಾವು ಎಂತೆಂಥ ಕಾರ್ಯಕ್ರಮಗಳು ಕೊಟ್ಟು ಅವತ್ತು ಸ್ಕೂಲ್ ಡೆವಲಪ್ಮೆಂಟ್ ಆ್ಯಂಡ್ ಮಾನಿಟರಿಂಗ್ ಕಮಿಟಿ ಕಮಿಟೀಸ್ ಪೋಷಕರೇ ಅಲ್ಲಿ ಅದು ಮ್ಯಾನೇಜ್ಮೆಂಟ್ ಮಾಡಬೇಕು ಇದೆಲ್ಲ ನೀವೆಲ್ಲ ಕಿತ್ತಾಕಿದ್ರಿ ಬಂದರು ಹೆಲ್ತ್ ಡಿಪಾರ್ಟ್ಮೆಂಟ್ ಯಶಸ್ವಿನಿ ಎಂಥ ಪ್ರೋಗ್ರಾಮ್ ಇಡೀ ಇಂಡಿಯಾದಲ್ಲಿ ಬೆಸ್ಟ್ ಪ್ರೋಗ್ರಾಮ್ ಅಂದಿರೋದು ನಾವು ಯಾರು ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಅವರು ನೀವು ಮುಖ್ಯಮಂತ್ರಿಯಾಗಿ ಬಂದು ತೆಗೆದು ಅದನ್ನ ಎರಡು ಸಾವಿರದ ಹದಿನೈದರಲ್ಲಿ ಎ ನೀವೇ ಆಮೇಲೆ ನಾವು ಈ ಬೊಮ್ಮಾಯಿ ಬಂದ ಮೇಲೆ ಬೊಮ್ಮಾಯಿ ಭಾಳ ಗಲಾಟೆ ಮಾಡಿದ ಮತ್ತೆ ರೀಸ್ಟಾರ್ಟ್ ಮಾಡಿಸಿದ್ವಿ ಯಶಸ್ವಿನೇ ಕಿತ್ತಾಕ್ದೆ ಅಂತ ನೀವು ನೀವು ಯಾರೀ ಬಡವ್ರಿಗೆ ಏನು ಏನು ಮಾತಾಡ್ತೀರಿ ಈ ಒಂದು ದೇಶ ಒಂದು ನಾಡಿನ ಅಭಿವೃದ್ಧಿ ಅಂದರೆ ಅಕ್ಷರ ಮತ್ತು ಆರೋಗ್ಯ ಅಕ್ಷರ ಮತ್ತು ಆರೋಗ್ಯ ಎಲ್ಲಿ ಚೆನ್ನಾಗಿತ್ತು ಆ ರಾಜ್ಯ ಸು ಚೆನ್ನಾಗಿರ್ ನೀವೆರಡನೂ ಕಿತ್ತಾಕ್ಬಿಡಿ ಏನಿದೆ ಇದು ಇವತ್ತು ಎಲ್ಲ ಶಾಲೆಗಳು ಬಾಗ್ಲಾಕೆ ಮೇಸ್ಟ್ರಿಗಳಿಲ್ಲ ಅಲ್ಲಿಗೆ ಆ ಈ ಆಸ್ಪತ್ರೆಗಳಿಗೆ ಡಾಕ್ಟ್ರುಗಳಿಲ್ಲ ನಲವತ್ತು ಪರ್ಸೆಂಟ್ ಡಾಕ್ಟ್ರುಗಳಿಲ್ಲ ಅಯ್ಯೋ ದೇವ ಸುಮ್ಮನೆ ನನ್ನ ಆಡಳಿತ ನಾ ಏನು ನೀನು ಏನು ಯಾರೂ ಹೇಳೋರಿಲ್ಲ ಕೇಳೋರಿಲ್ಲ ಅಷ್ಟೇ ನಾವ್ಯಾರು ಹೇಳಕ್ ಓ ಅವ್ನಿಗೆ ಸಿದ್ದರಾಮಯ್ಯ ಕಂಡ್ರೆ ಕಂಡು ಅಗಲಕ್ಕಲ್ಲಾವು ನನಗೇನು ನಾ ಅದಲ್ಲ ಹಾಂ ಹಾಂ ಅದು ಸರಿ ನಾನು ಅದನ್ನು ಹೇಳಲ್ಲ ಸುತ್ತ ಇರೋ ಪಾಪ ಎಷ್ಟು ಜನ ಮಂತ್ರಿಗಳವ್ರೆ ಎಷ್ಟು ಜನ ಸಲಹೆಗಾರರಿದ್ದಾರೆ ಆ ಸಲಹೆಗಾರರಿಗೆಲ್ಲ ಸಂಬಳ ಎಷ್ಟು ಕ್ಯಾಬಿನೆಟ್ ರ್ಯಾಂಕು ಅವ್ರಿಗೆಲ್ಲರಿಗೂ ಈ ಗ್ಯಾರಂಟಿಗೂ ಕ್ಯಾಬಿನೆಟ್ ರ್ಯಾಂಕು ಸ್ಟೇಟ್ ರ್ಯಾಂಕು ನಾಲ್ಕು ಜನ ಜಿಲ್ಲ ಜಿಲ್ಲೆಗೆಲ್ಲ ದುಡ್ಡು ತಾಲೂಕೆಲ್ಲ ದುಡ್ಡು ಎಲ್ರಿ ರಾಮ ರಾಮ ಬರಬಾರ್ದು ಮಾಡೋ ಟೊಪ್ ಕೆಲಸದ ಕರ್ನಾಟಕನ ಮಾತ್ರ ಬಾಗಿಲಾಕ್ಸ್ಬಿಟ್ಟು ಹೋಗ್ಬಿಟ್ಟಿದ್ರು ನೀವು ಹದಿನಾರನೇ ಲೂಯಿ ಸಿದ್ದರಾಮಯ್ಯ ನಿಮ್ಮ ಮೈಂಡ್ ಸೆಟ್ ಹದಿನಾರನೇ ಲೂಯಿ ನನ್ನ ನಂತರ ಜಲಪ್ರಳಯವಾಗಲಿ ಎಂದ ಅವನು ಜಲಪ್ರಳಯ ಆದರೆ ಯಾವನು ಇರೋದಿಲ್ವ ಬರೀ ಪ್ರಳಯ ಆದರೆ ಉಳ್ಕತ್ತಾನೆ ಅವನ ಎಂತ ಅವ್ನು ನೋಡಿ ಹದಿನಾರನೇ ಲೂಯಿ ಮೈಂಡ್ ಸೆಟ್ ನಿಮ್ಮದು ಹ್ಞೂ ಹಾಂ ಇದು ಹೊಟ್ಟೆ ಕಿಚ್ಚ ನಾವು ಹೇಳ್ತಾ ಇರೋದು ಇದು ಹೊಟ್ಟೆ ಕಿಚ್ಚೇನಪ್ಪ ಹಾಂ ದುಡಿಯೋ ಕೈಗೆ ಉದ್ಯೋಗ ಕೊಡಿ ಅನ್ನೋದು ಹೊಟ್ಟೆ ಕಿಚ್ಚ ಅನಾವಶ್ಯಕ ಎಕ್ಸ್ಪೆಂಡಿಚರ್ಸ್ ತಪ್ಸಪ್ಪ ಅಂತ ಎಕ್ಸ್ ಟ್ಯಾಕ್ಸ್ ಪೇಯರ್ಸ್ ಮನಿ ಹೋಗ್ತಾ ಇದೆ ಟ್ಯಾಕ್ಸ್ ಪೇಯರ್ಸ್ ಮನಿ ಹೋಗ್ತಾ ಇದೆ ಅದು ಹೇಳಿದ್ರೆ ಇಲ್ಲಿ ಆ ರಾಜ್ಯದಲ್ಲಿ ನೋಡಿ ನಮಗಿಂತ ಜಾಸ್ತಿ ಇದೆ ಸಾಲ ಇಡೀ ದೇಶದಲ್ಲೇ ನಂಬರ್ ಟೂ ಸಾಲುಗಾರರು ನಾವು ನಂಬರ್ ಒನ್ ಮಹಾರಾಷ್ಟ್ರ ಮಹಾರಾಷ್ಟ್ರ ಬಿಡಿ ಇಟ್ಸ್ ಎನ್ ಎಕನಾಮಿಕಲ್ ಕ್ಯಾಪಿಟಲ್ ಬಾಂಬೆ ಬಾಂಬೆ ಈಸ್ ದ ಎಕನಾಮಿಕಲ್ ಕ್ಯಾಪಿಟಲ್ ಆಫ್ ಇಂಡಿಯಾ ಎಲ್ಲಿಂದರೂ ದುಡ್ಡು ಬರುತ್ತೆ ಅವ್ರಿಗೆ ನಿನಗೆ ಎಲ್ಲಿಂದ ಬರ್ತದಪ್ಪ ಇಲ್ಲಿ ಇಷ್ಟೊಂದು ಸಾಲ ಮಾಡ್ತಾ ಇದೆಯಲ್ಲ ಹೋಲಿ ಆ ಸಾಲ ಮಾಡಿ ಏನು ಮಾಡಿದ್ಯಾ ಪರ್ಮನೆಂಟ್ ಏನಾದ್ರು ಆಗಿದೆಯಾ ಆ ಸಾಲದಿಂದ ಬಸವರಾಜ್ ರಾಯರೆಡ್ಡಿ ಹೇಳ್ತಾರೆ ಈ ಅವರು ಆರ್ಥಿಕ ಸಲಹೆಗಾರರು ಅವ್ರಿಗೆ ನಾವು ತರುವಂಥ ಸಾಲ ಹಿಂದಿನ ಸಾಲ ತೀರ್ಸೋಕ್ಕೆ ಸರಿ ಆಗ್ತಾಯಿದೆ ಅಂತ ಅವರು ಆರ್ಥಿಕ ತಜ್ಞರು ಹೇಳ್ತಾವ್ರು ಆದರೆ ಪ್ರತಿ ವರ್ಷ ಎಷ್ಟು ಸಾಲ ಮಾಡಿದ್ರೆ ನೋಡಿ ಬರ್ದಿದ್ದೀನಿ ಅದು ನನ್ನ ನೋಟ್ಸಲ್ಲಿ ಇದೆ ನೋಡಿರಿ ಇಪ್ಪತ್ತೆರಡರಲ್ಲಿ ಎಷ್ಟು ಸಾಲ ಮಾಡಿರಿ ಇಪ್ಪತ್ತ್ಮೂರಲ್ಲಿ ಎಷ್ಟು ಆಯಿತು ಈಗ ಎಷ್ಟು ಸಾಲ ಆಯಿತು ಏಳು ಲಕ್ಷದ ಅರುವತ್ತು ಸಾವಿರ ಕೋಟಿ ಸಾಲ ಇದೆ ರೀ ಹೋಯ್ತು ಬರೀ ವರ್ಷ ವರ್ಷ ಸಾಲ ಮಾಡೋದೇನಾ ನೀವು ಆರ್ಥಿಕ ತಜ್ಞರು ಓಹೋ ಹದಿನಾರು ಸಾರಿ ಮಂಡನೆ ಇದಕ್ಕ ಇದು ಹೊಟ್ಟೆ ಕೀಚ ಆನ್ ರೆಕಾರ್ಡ್ ಆನ್ ರೆಕಾರ್ಡ್ ಇವೆಲ್ಲ ಇರುವಂಥದ್ದು ಸುಮ್ ಸುಮ್ಮನೆ ಬೊಗಳೆ ಬೊಗಳೆಲ್ಲ ಬಿಡಿ ಬಿ ನಮ್ಮ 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 ಬಿ ಜೆ ಪಿಯಲ್ಲಿ ನಮ್ಮ ಬಿ ಜೆ ಪಿಯವರಿಗೆ ಆಡಳಿತವೂ ಗೊತ್ತಿಲ್ಲ ವಿರೋಧವೂ ಗೊತ್ತಿಲ್ಲ ಅವ್ರಿಗೆ ಅವ್ರು ಆ ತಿಳ್ ತಿಳ್ ಹೋಗಲ್ಲ ಅವರು ತಿಳ್ಕೊಳಕು ಅಲ್ಲ ರೀ ಈಗ ಆನ್ ದಿ ಫ್ಲೋರ್ ಒಂದು ಸರ್ಕಾರ ಹೇಳ್ತಾ ಇದೆ ನಲವತ್ತೆಂಟು ಜನದ ಮೇಲೆ ಟ್ರ್ಯಾಪ್ ಇದೆ ಜಡ್ಜಸ್ ಇದ್ದಾರೆ ಅಂದರೆ ಗಿವ್ ಮಿ ದಿ ಲಿಸ್ಟ್ ಅಂತ ಕೇಳೋ ಅಂತ ಇದ್ಬೇಡ ಅವನಿಗೆ ಅಪೋಸಿಷನ್ ಲೀಡ್ರಿಗೆ ಓ ಆರ್ ಆಲ್ ದೋಸ್ ನೀನು ಆ ಪಟ್ಟಿ ಕೊಡೋ ತನಕ ನಾವು ನೀನು ಬಿಡೋದು ಆಚೆಗೆಂದಿದ್ರಿ ಗೊತ್ತಾಗ್ತಾ ಇತ್ತಾಗ ಕೇಳೋ ತಾಕತ್ತೆ ಇಲ್ವಲ್ರಿ ಇವ್ರಿಗೆ ಅದನ್ನು ಥೋ ಹೌದು ಹೊಂದಾಣಿಕೆಯಿಂದನೇ ತಾನೆ ವಿಜಯೇಂದ್ರ ಗೆದ್ದಿರೋದು ವಿಜಯೇಂದ್ರ ಗೆದ್ದನಲ್ಲಪ್ಪ ಶಿಕಾರಿಪುರದಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಬಿಟ್ವೀನ್ ಯಡಿಯೂರಪ್ಪ ಅಂಡ್ ಸಿದ್ದರಾಮಯ್ಯ ಅಲ್ಲಿ ಕುರುಬರಿಗೆ ಟಿಕೆಟ್ ಕೊಟ್ಟರು ನಾಗರಾಜ್ ಅಂತಿದ್ದ ಒಬ್ಬ ಕುರುಬ ಅವನಿಗೆ ಕೊಟ್ಟರು ಇವನು ಹಾರೋಗ್ಬಿಡೋನು ಆದರೂ ಬರಲಿ ಇನ್ಯಾವನಿಗೂ ಕೊಟ್ಟರು ಬೇಕಂತೇಳಿ ಹ್ಞೂ ಹಾಂ ಹ್ಞೂ ಅವರು ಹೋರಾಟ ಮಾಡ್ತಾ ಇದ್ದಾರೆ ಹೋರಾಟ ಹೋರಾಟ ಮಾಡ್ತಾರೆ ಅವ್ರದ್ದು ಅಡ್ಜಸ್ಟ್ಮೆಂಟೇ ಅಲ್ವೇ ಎಂ ಬಿ ಪಾಟೀಲ್ ಅವ್ರದ್ದು ಅದು ಅಡ್ಜಸ್ಟ್ಮೆಂಟ್ ಗಿರಾಕಿನ ಹಾಂ ಗೊತ್ತಿಲ್ಲ ಸರ್ ನಾನು ಕಾಂಗ್ರೆಸ್ಸಿನ ಹಿರಿಯ ನಾಯಕ

ಆಮೇಲೆ ನಾಳೆ ಸುಮ್ಮ ನಾನು ಇನ್ನೂ ಉಗಿದ್ಕೊಂಡಿಲ್ಲ ಸರಿಯಾಗಿ ಸ್ವಲ್ಪ ತಡೆ ವಖಫ್ ಓದಿಲ್ಲ ತುಮ್ದಿರಪ್ಪ ಸ್ವಲ್ಪ ಏನಪ್ಪ ಚಿಂತಕುರುಳಿ ಏನು ಪಾಂಡವಪುರದ ಸಂತೆ ಬಾಡೆಲ್ಲ ಮುಗೀತಾ